ಮಹಿಳಾ ಕುಸ್ತಿಪಟುಗಳು ಬಹಳ ಗಂಭೀರವಾಗಿ ನನ್ನ ಯುವ ಜನತೆ ಚಿಂತನೆ ಮಾಡಬೇಕು. ಈ ದೇಶಕ್ಕಾಗಿ, ಈ ದೇಶದ ಗೌರವಕ್ಕೆ ಒಲಿಂಪಿಕ್ನಲ್ಲಿ, ಏಷ್ಯಾಡ್ನಲ್ಲಿ ಕುಸ್ತಿಪಟುಗಳು, ನಮ್ಮ ಹೆಣ್ಣು ಮಕ್ಕಳು ಪದಕ, ಚಿನ್ನದ ಪದಕ, ಬೆಳ್ಳಿಯ ಪದಕ, ಕಂಚಿನ ಪದಕ ತಂದು ಗೌರವ ತಂದು ಕೊಟ್ಟಂತ ಆ ಹೆಣ್ಣು ಮಕ್ಕಳು ಕುಸ್ತಿಪಟುಗಳು ಈ ದೇಶದ 140 ಕೋಟಿ ಜನರ ಮುಂದೆ ಹೇಳಿದ್ರು, ಬ್ರಿಜ್ ಭೂಷಣ್ ಎಂಬ ಬಿಜೆಪಿಯ ನಾಯಕ ನಮ್ಮ ಮೇಲೆ ಅತ್ಯಾಚಾರ ಮಾಡಲಿಕ್ಕೆ ಪ್ರಯತ್ನಿಸಿದ, ನಮ್ಮನ್ನ ಅವಹೇಳನ ಮಾಡಿದ ಅಂತ ಹೇಳಿ ಆರೋಪ ಮಾಡಿದ್ರು. ಬಂಧುಗಳೇ, 140 ಕೋಟಿ ಜನರ ಮುಂದೆ ಬಹಿರಂಗವಾಗಿ ಪತ್ರಿಕೆಗಳ ಮೂಲಕ ಬಂದು ಹೇಳಿದ್ದು, ಈ ಬ್ರಿಜ್ ಭೂಷಣ್ ಎನ್ನುವಂತ ಕುಸ್ತಿ ಫೆಡರೇಷನ್ ಅಧ್ಯಕ್ಷ, ಬಿಜೆಪಿಯ ನಾಯಕ ನಮ್ಮನ್ನ ಲೈಂಗಿಕ ದೌರ್ಜನ್ಯ ನಡೆಸಿದ. ಯಾರು ಹೇಳಿದ್ದು? ಒಬ್ಬ ಸಾಮಾನ್ಯ ಹೆಣ್ಣು ಮಗಳಲ್ಲ. ಈ ದೇಶದ ಗೌರವವನ್ನು ಕಾಪಾಡಿದ, ಈ ದೇಶಕ್ಕಾಗಿ ಚಿನ್ನದ ಪದಕವನ್ನು ತಂದುಕೊಟ್ಟ ಗೌರವಯುತವಾದಂತಹ ಕುಸ್ತಿಪಟುಗಳು ಈ ದೇಶದ ಜನರ ಮುಂದೆ ಕಣ್ಣೀರಿಟ್ಟು ಹೇಳಬೇಕಾದ್ರೆ ಎರಡು ಎಫ್ಐಆರ್ ದಾಖಲಾಗ್ತದೆ. ಈ ದೇಶದ ಕಾನೂನು ವ್ಯವಸ್ಥೆಯಲ್ಲಿ 1 ಗಂಟೆಗಳ ಕಾಲ ಬ್ರಿಜ್ ಭೂಷಣನ್ನ ಸ್ಟೇಷನ್ ನಲ್ಲಿ ಇಡುವಂತ ವ್ಯವಸ್ಥೆ ಆಗ್ಲಿಲ್ಲ ಅಂತಂದ್ರೆ ಯಾವ ದೇಶದಲ್ಲಿ ನಾವು ಬದುಕ್ತಾ ಇದ್ದೀವಿ? ಯಾವ ಕಾನೂನು ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ? ಯಾವ ಪ್ರಜಾಪ್ರಭುತ್ವದಲ್ಲಿ ನಾವು ಬದುಕ್ತಾ ಇದ್ದೀವಿ? ಒಬ್ಬ ಸಾಮಾನ್ಯ ಹೆಣ್ಣು ಮಗಳ ಕಥೆ ಅಲ್ಲ ನಾನು ಹೇಳ್ತಾ ಇರೋದು. ಈ ದೇಶಕ್ಕಾಗಿ ಇಡೀ ವಿಶ್ವದಲ್ಲಿ ಸೆಣಸಾಡಿ ಗೌರವಯುತವಾದಂತಹ ಚಿನ್ನದ ಪದಕವನ್ನು ತಂದ ಹೆಣ್ಣು ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ಆದಾಗ ಆ ಆರೋಪಿಯನ್ನ ಅರ್ಧ ಗಂಟೆ ಪೊಲೀಸ್ ಸ್ಟೇಷನ್ ಕೂರಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತಂದ್ರೆ ಎಂತಹ ದುರಂತವಾದಂತಹ ಒಂದು ಅವಸ್ಥೆಯಲ್ಲಿ ನಾವಿದ್ದೀವಿ ಅನ್ನೋದನ್ನ ಗಂಭೀರವಾಗಿ ನನ್ನ ಯುವ ಜನತೆ ಚರ್ಚೆ ಮಾಡಬೇಕಾಗ್ತದೆ. ಇದು ಈ ದೇಶದ ದುರಂತ.